Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಬಳೆ ತೊಡ್ಕೊಬರೋಣ ಅಂತ, ಬಳೆ ತೊಡಿಸ್ತಾರಲ್ಲ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಯಾವ ರೀತಿ ತೊಡಿಸ್ತಾರೆ ಅಂತ ಒಂದು ಮೆಮೊರಿಯಾಗಿ ಇರಲಿ ಅಂತ ಈ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನೋಡಿ, ನಿಮ್ಮ ಕಮೆಂಟ್ಗಳನ್ನ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಅಲ್ಲೈತೆ ಅಕ್ಕ, ಗುರುಭವನ ಐತೆ.
ಗುರುಭವನ.
ಶಿವರಾತ್ರಿ ಕಲ್ಯಾಣ ಮಂಟಪ ಐತೆ.
ಗುರುಭವನ ಎದುರುಗಡೆ ಇವು ಬಳೆ ಗಟ್ಟಿ ಬಳೆ.
ಶುಕ್ರವಾರ ಮಧ್ಯಾಹ್ನ ಟೈಮ್ ಒಂಚೂರು ರಶ್ ಇರಲ್ಲ. 4 ಗಂಟೆ ಮೇಲೆ, ಬೆಳಗ್ಗೆ 10 ಗಂಟೆ ಮೇಲೆ ಹೋಗ್ಬೇಕು. ಆ ಬಸ್ಗಳಿಗೆ ನೀವು ಬಳೆ ತಗೊಂಬರಕ್ಕಾಗತ್ತ? ಮಧ್ಯಾಹ್ನ ಟೈಮು 4 ಗಂಟೆ, 3 ಗಂಟೆ ಮೇಲೆ ಬರಬೇಕು ಒಳಗೆ. ಅಲ್ಲದೆ 4 ಗಂಟೆ ಮೇಲೆ ಬರೋಕ್ಕೆ ಗುಬ್ಬಿ ಬಸ್ ಸ್ಟ್ಯಾಂಡ್ಗಳು ಅವ್ರು ಬೇಕಂತಾರ.
ಇಲ್ಲ, ಯಾರಿಗೆ ಎಲ್ಲ ಬೀಳ್ಬಿಟ್ಟು.
ಆಟ ಇಲ್ವಾ?
ತೋಟ ಇದ್ರೆ ನಂಗೆ ಯಾಕೆ ಬಳೆ ಹೊತ್ಕೊಂಡು ಸಾಕಪ್ಪ, ಫಸ್ಟೇ ಇರ್ಲಿ.
ಅದೇ. ಇವು ಇರ್ಲಿ, ತೀರಾ ಹತ್ನಾರ ಚೆನ್ನಾಗ್ ಕಾಣಲ್ಲ ಕಣೆ. ಇಷ್ಟೇ ಲೂಸ್ ಇದೆ ಕಣೆ, ತೀರಾ ಹತ್ನಾರ ಚೆನ್ನಾಗ್ ಕಾಣಲ್ಲ. ಇವು ಗಟ್ಟಿ.
ಎಷ್ಟಾಗ ಪಾಪ? ಎಷ್ಟ?
ಅಯ್ಯೋ, ಕೈ ತುಂಬ ಎಲ್ಲಿ ತಗ ಇವು.
50 ರೂಪಾಯಿ.
ಮನೆಗೆ ಹೋಗ್ತಿದೀವಲ್ಲ.
ಹಾಕಿಸ್ಕೊ ಸಾಕು. ಎರಡು ಡಜನ್. ಗಟ್ಟಿ.
ಬಾಂಚಿ ಬಳೆ ಇಲ್ವಾ? ಚೆನ್ನಾಗ್ ಕಾಣುತ್ತೆ.
ಅರೆ, ಒಂದ್ಸರಿ ತೊಟ್ಕೊಳಲ್ಲ, ಅವಾಗ ಒಂದ್ ದಿವಸ ತೊಟ್ಕೊಳೋದ್ ಬಿಟ್ಟಳು. ಇವ್ ಯಾವ ತೊಟ್ಕೊಂಡು ಹೋಗಿ.
ಅಯ್ಯೋ.
ಇಲ್ಲಿ ಒಂದೂವರೆ ಡಜನ್ ಸಾಕು ಬಿಡಿ, ಎರಡು ಡಜನ್. ಇವು ಚೆನ್ನಾಗಿ ಹೋಗಿ. ಸೈಜು ಸಿಗಲ್ಲ ಇವೆಲ್ಲ ಹೋಗಿ. ಕರೆಕ್ಟಾಗಿ ಐತಿ ಸೈಜ್. ಒಂದೂವರೆ ಡಜನ್ ಹಾಕಿಸ್ಕೊ ಸಾಕು. ಇವ್ರು ಅವರು ತವ್ರ ಮನೆ.
ಹೂವಿನ ಕಟ್ಟೆ ಅಲ್ಲೇ ಹೊಸ್ಕಿಲ್ ಅಲ್ಗಟ್ಟು.
ಹೂವಿನ ಕಟ್ಟೆ ಅಲ್ಲೇ ಅಲ್ವಾ ಇವ್ದು ಹಾಸ್ಟೆಲ್ ಎಲ್ಲ ಇರೋದು?
ಯಾರ್ದು?
ಊರೂರಲ್ಲಿ. ಹೂವಿನ ಕಟ್ಟೆ.
ಅಲ್ಲೇ ಅಲ್ಲೇ.
ನವೋದಯ.
ಹ್ಞೂ, ನವೋದಯ.
ನಮ್ಮೂರಿಂದ ಒಂದು ಹುಡುಗಿ ಸರ್ ಹಾಸ್ಟೆಲ್. ಅವ್ರು ಬೇಕಂತಾರ?
ಇಲ್ಲ, ಯಾರಿಗೆ ಎಲ್ಲ ಬೀಳ್ಬಿಟ್ಟು.
ಆಟ ಇಲ್ವಾ?
ತೋಟ ಇದ್ರೆ ನಂಗೆ ಯಾಕೆ ಬಳೆ ಹೊತ್ಕೊಂಡು ಓಡಾಡ್ಬೋದು.
ಅದೇ.
ಸಾಕಪ್ಪ, ಫಸ್ಟೇ ಇರ್ಲಿ.
ಇವು ಇರ್ಲಿ, ತೀರಾ ಹತ್ನಾರ ಚೆನ್ನಾಗ್ ಕಾಣಲ್ಲ ಕಣೆ. ಹಸ್ರುಗಳು ಇಷ್ಟೇ ಲೂಸ್ ಇದೆ ಕಣೆ, ತೀರಾ ಹತ್ನಾರ ಚೆನ್ನಾಗ್ ಕಾಣಲ್ಲ. ಇವು ಗಟ್ಟಿ
ಎಷ್ಟಾಗ ಪಾಪ? ಎಷ್ಟ?
ಅಯ್ಯೋ, ಕೈ ತುಂಬ ಎಲ್ಲಿ ತಗ ಇವು.
50 ರೂಪಾಯಿ.
ಮನೆಗೆ ಹೋಗ್ತಿದೀವಲ್ಲ.
ಒಂದೂವರೆ ಡಜನ್ ಹಾಕಿಸ್ಕೊ ಸಾಕು. ಎರಡು ಡಜನ್ ಗಟ್ಟಿ.
ಅಲ್ಲ, ಬಾಂಚಿ ಬಳೆ ಇಲ್ವಾ? ಚೆನ್ನಾಗ್ ಕಾಣುವ.
ಅರೆ, ಒಂದ್ಸರಿ ತೊಟ್ಕೊಳಲ್ಲ, ಅವಾಗ ಒಂದ್ ದಿವಸ ತೊಟ್ಕೊಳೋದ್ ಬಿಟ್ಟಳು. ಇವ್ ಯಾವ ತೊಟ್ಕೊಂಡು ಹೋಗಿ.
ಅಯ್ಯೋ.
ಇಲ್ಲಿ ಒಂದೂವರೆ ಡಜನ್ ಸಾಕು ಬಿಡಿ, ಎರಡು ಡಜನ್. ಇವು ಚೆನ್ನಾಗಿದ್ವು, ರೇಕ್ ಹೋಗಿ. ಇವು ಸೈಜು ಸಿಗೋಲ್ಲ ಇವೆಲ್ಲ ಹೋಗಿ. ಕರೆಕ್ಟಾಗಿ ಐತಿ ಸೈಜ್. ಇವು ಗಟ್ಟಿ.
ಒಂದೂವರೆ ಡಜನ್ ಹಾಕಿಸ್ಕೊ ಸಾಕು. ಇವ್ರದ್ದು ಅವರು ತವ್ರ ಮನೆ.
ಹೂವಿನ ಕಟ್ಟೆ ಅಲ್ಲೇ ಹೊಸ್ಕಿರ ಅಲ್ಗಟ್ಟು ಹೊಸ್ಕಿರ.
ಹೂವಿನ ಕಟ್ಟೆ ಅಲ್ಲೇ ಅಲ್ವ ಇದು ಹಾಸ್ಟೆಲ್ ಎಲ್ಲ ಇರೋದು?
ಯಾರ್ದು?
ಊರೂರಲ್ಲಿ ಹೂವಿನ ಕಟ್ಟೆ.
ಅಲ್ಲೇ ಅಲ್ಲೇ.
ನವೋದಯ ಏನೋ.
ಹ್ಞೂ, ನವೋದಯ.
ನಮ್ಮೂರಿಂದ ಒಂದು ಸರ್ ಹಾಸ್ಟೆಲ್ ಅಲ್ಲ ಐತೆ ಗುರುಭವನ ಐತೆ.
ಗುರುಭವನ.
ಶಿವರಾತ್ರಿ ಕಲ್ಯಾಣ ಮಂಟಪ ಐತೆ ಅಲ್ಲಿ.
ಗುರುಭವನ ಎದುರುಗಡೆಗೆ ಅಂತ.
ಅಲ್ಲೇ ಕೇಳ್ತಾರೆ ತಗೊಂಡು.
ಹಾಂ, ತಿಗುಳು. ನಾವು ಸರಿ ಬಿಡು, ಬರ್ತೀನಿ.
ಏ, ಹೊಸ ಚೌಟ್ರಿ ಐತಿ ಕರೆಕ್ಟ್ ಅದು.
ಅದೇ.
ನೋಡಿ, ಕಡೆಗೂ ಬಳೆ ತೊಟ್ಕೊಂಬಂದೆ. ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡಿದ್ನೆಲ್ಲ, ನೋಡಿದ್ರಲ್ಲ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching my video.
Yeah.